ಅಣ್ಣ, ಏನಾಯ್ತಣ್ಣ?
మీరు మెల్లిగా అవసరం రండి స్వామి. ముక్కోండి, ముక్కోండి. ಬಂದ್ಬಿಡಿ, ಆ ಕಡೆ ಬಂದ್ಬಿಡಿ, ಆ ಕಡೆ ಬನ್ನಿ. మీరు ముక్కొని కట్ చేయండి.
ಅಣ್ಣ, ವಿಜಯರಾಯಣ್ಣ, ನೆಲದಾನಿಗಳು ಕೈ ಹಿಡೀರಿ.
ఎవరు ఊర్లో ఎవరు కట్ చేయండి, పెద్దోళ్ళు మీకు మంచిది కావాలి కదా.
మీరే కట్ చేయండి.
ಇಲ್ಲ, పట్టుకోండి, పట్టుకోండి. మీరందరూ షేర్ కట్ చేయండి.
ಕಮಿಷನರ್, ನೀವು ಬಿಟ್ಟು.
ಇಟ್ಕೊಳ್ಳಿ ಎಲ್ಲ.
RO plant ಆಯ್ತು ಊರಲ್ಲಿ. ಅದ್ರದ್ದು ರಿಪೇರಿ ಮಾಡಿದಿರ ಅದು ಹೋಯ್ತು. ಅದು ಶೇಷಾದ್ರಿ ಅಂತ ಇಂಜಿನಿಯರ್ ಇದ್ರೆ ಅವ್ರ ಹತ್ರ ಒಂದು 100 ಸಲ ಸುತ್ತಿ ಸುತ್ತಿ ಅವರು ಅದನ್ನು ರಿಪೇರಿ ಮಾಡಿಲ್ಲ. ಇದು ಇವತ್ತೇ ಓಪನ್ ಮಾಡಿಕೊಡ್ತಾ ಇರೋದು ಕೇಳ್ಕೊಂಡು ಕೇಳ್ಕೊಂಡು ಮೇಡಮ್ನವ್ರಿಗೆ. ರಸ್ತೆಗಳು ಅಷ್ಟೇ, ನಮ್ಮೂರಲ್ಲಿ ಇವಾಗ ಒಂದು 50ರಿಂದ 65 ಲಕ್ಷ ರೂಪಾಯಿದು ಆಗಿದೆ. ಇವಾಗ ಮಾಡಬೇಕವು.
ಎಲ್ಲಿಂದ ಎಲ್ಲಿಗಣ್ಣ ರಸ್ತೆ ಅದು? ಎಲ್ಲಿಂದ ಎಲ್ಲಿಗೆ?
ಅದು GPS ಆಗಿದೆ.
ಎಲ್ಲಿಂದ ಎಲ್ಲಿಗೆ?
ದೇವಸ್ಥಾನವರೆಗೂ.
ಸ್ವಾಮಿ, ಮೇಡಮ್ ಅವರೇ, ಆ ರಸ್ತೆ ಅನುಕೂಲ ಆಗಬೇಕು ನಮ್ಗೆ. ಇಲ್ಲಿಂದ ಕೋರಮಂಡಲ್ ರೈಲ್ವೆ ಸ್ಟೇಷನ್ಗೆ ಆದ್ರೆ ಸುಮಾರು ಒಂದು 10 ಊರಿಗೆ ಅನುಕೂಲ ಆಗತ್ತೆ. ಇವ್ರು ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ಏನು ಪ್ರಯೋಜನ ಇಲ್ಲ ರಸ್ತೆ ಅದು. ನಿಮ್ಮ ಹೌದು ಸರ್, ಇದ್ರವರೆಗೂ ಆಗ್ಬೇಕು. ಬೇತಮಂಗಲ ಅಡ್ರೆಸ್ವರೆಗೂ ಆಗ್ಬೇಕು. ಇವ್ರು ಪ್ಲಾನಿಂಗ್ ಹಾಕಿರೋದು ಪೆದ್ದಪಲ್ಲಿಗೆ ಲಾಸ್ಟ್. ಅದು ಯೂಸ್ ಇಲ್ಲ ನಮ್ಗೆ ರಸ್ತೆ.
ಮಿಕ್ಕಿದ ಊರಲ್ಲಿ ಆಗ್ಬೇಕು.
ಅಲ್ಲ, ಇರೋಣ.
ನೆಕ್ಸ್ಟ್ ಅದನ್ನ
ನಮ್ಗೆ ಯೂಸ್ ಇಲ್ಲ ಅಂದ್ರೆ ರಸ್ತೆನೇ ಬೇಡ. ಈಗ ನಾವು ಓಡಾಡ್ತಾ ಇದ್ವಿ ರಸ್ತೆಯಲ್ಲಿ. ನಿಮ್ಗೆ ಬೇಕು ಅಂತ ಹೇಳ್ಬಿಟ್ಟು ಅರ್ಧ ದಾರಿ ಬಿಟ್ಬಿಟ್ಟು ಮಾಡ್ಬಿಟ್ಟು ಅದು ಯೂಸ್ ಇಲ್ಲ. ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು.
ಆಯ್ತು, ಈಗ ನೀವು
ಮೇಡಮ್ ಅವರೇ, ಹೋದ್ ಸಲ 5 ವರ್ಷಕ್ಕೆ ಮುಂಚೆ ನಿಮ್ ಗಮನಕ್ಕೆ ತಂದಿದ್ದೀನಿ.
ಒಂದ್ ನಿಮಿಷ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ಎಲ್ಲಿಂದ ಎಲ್ಲಿಗೆ ರಸ್ತೆ ಅನುಕೂಲ ಆಗುತ್ತೆ, ಎಲ್ಲಿಂದ ಎಲ್ಲಿಗೆ ಅನುಕೂಲ ಅಲ್ಲ, ಅಷ್ಟು ಮಾತಾಡಿ. ಆಗಿರೋ ಕತೆ ಮಾತಾಡ್ಬೇಡಿ. ಈಗ ಒಂದು 10 ಲಕ್ಷ 20 ಲಕ್ಷ ಅನುದಾನ ಬಂದಿದೆ, ಆ ಕೆಲಸ ಆಗುತ್ತೆ ಬಿಡುತ್ತೆ ಅದು ಬೇಡ, ಅದ್ರ ಪ್ರಶ್ನೆ. ನಿಮಗೆ ಬೇಡಿಕೆ ಏನಿರೋದು, ಇದು ಸಾಕಾಗತ್ತಾ ಸಾಕಾಗಲ್ವಾ ಆಮೇಲೆ ಪ್ರಶ್ನೆ. ಒಂದು 20 ಲಕ್ಷದ ಕೆಲಸ ಆದ್ರೆ ಆಗ್ಲಿ ಅದು. ಇನ್ನು ಮಿಕ್ಕಿದ್ ಯಾವ್ದು ನೀವು ಬೇಡಿಕೆ ಇಟ್ಟಿದ್ದೀರಾ, ಅದು ಎಲ್ಲಿಂದ ಎಲ್ಲಿಗೆ ಹೆಂಗ್ ಅನುಕೂಲ ಆಗುತ್ತೆ ಅದನ್ನ ಮಾತಾಡಿ.
ಮೇಡಮ್, ಅದು 5 ವರ್ಷಕ್ಕೆ ಮುಂಚೆನೇ ನಿಮ್ ಗಮನಕ್ಕೆ ತಂದಿದ್ದೀವಿ. ಅದು ಬಂದ್ಬಿಟ್ಟು ಅದು ಆಗ್ಬಿಟ್ರೆ ಆ ರಸ್ತೆ ಇಲ್ಲ, ಅಲ್ಲಿ ಬರೋ ಮರ ಹಳ್ಳ ಪಳ್ಳ ಇದೆ. ಅದನ್ನ ಬರೀ ಮಣ್ಣು ಕೆಲಸ ಮಾಡ್ಕೊಡಿ ನಮ್ಗೆ ಸಾಕು. ರೈಲ್ವೆ ಸ್ಟೇಷನ್ವರೆಗೂ ಹೋಗ್ಬೋದು. ಅದು ಸುಮಾರು ನೂರಾರು ಜನ ಓಡಾಡ್ತಾರೆ ಆ ರೋಡಲ್ಲಿ. ಹೌದು, ಟ್ರೈನ್ಗೆ ಹೋಗ್ಬೋದು.
ಪಂಚಾಯತಿ ರೋಡ್ ಅದು ಹೆಂಗೆ ನಿಮ್ಗೆ ಅವ್ರೇನೋ ಮಾತಾಡ್ತಾರೆ, ನೀವು ಒಂದ್ ಪಂಚಾಯತಿ ಅಧ್ಯಕ್ಷರಾಗಿದ್ದವ್ರು, ಅದು ಪಂಚಾಯತಿ ರೋಡ?
ಅದು ನಮ್ಗೆ ಬರಲ್ಲ ಮೇಡಮ್, ಇಲ್ಲಿಂದ ನಾನು ಮಾಡ್ಕೊಡ್ತಾ
ಪಂಚಾಯತಿ ರೋಡ್ ಆಗಿಲ್ಲ ಅಂದ್ರೆ RDPR ಎಲ್ಲರೂ ಮಾತಾಡ್ತೀರಾ, ನಾನು ಏನ್ ಮಾತಾಡಕ್ಕಾಗತ್ತೆ? ಅವ್ರು ಕೇಳ್ತಾ ಇರೋದು ಒಂದ್ ರಸ್ತೆ ರೈಲ್ವೆ ಸ್ಟೇಷನ್ಗೆ, ಅದು ಪಂಚಾಯತಿ ರೋಡ, RDPR road, PWD road? ಅವ್ರು ಕೇಳಿರೋದು ಜ್ಞಾಪಕ ಇದೆ. ಆದ್ರೆ ರೋಡ್ ಯಾವ್ದು? ಪಂಚಾಯತಿಯಿಂದ ಮಾಡೋ ದಾರಿನ, ಕಾಲ್
ನಕಸಲ್ಲಿ ಇದೆ ಮೇಡಮ್, ನಕಸಲ್ಲಿ ಇದೆ, ಯಾವಾಗೋ ಮಾಡಿ.
ಮೇಡಮ್, ನೀವು 3 ವರ್ಷಕ್ಕೆ ಮುಂಚೆನೆ ಅವ್ರ ಗಮನಕ್ಕೆ ತಂದಿದ್ದೀರಾ, 2-3 ಸಲ ತಂದಿದ್ದೀರಾ.
PRD
నేను కూడా ఉండేదన్నా ఈడ.
ಪೆದ್ದಪಲ್ಲಿಂದ ಆ ಕಡೆ ಬರ್ತದೆ, ನಮ್ಮ ಪಂಚಾಯತಿ.
ಅಲ್ಲ, మూడేళ్ళకి చెప్తా ఉన్నాను కదా, మీరు ఎవరో గమనానికి తెచ్చుకున్నారా?
ಆಯ್ತಪ್ಪ, ನಮ್ಗೆ ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಕೋರ್ಮಂಡಲ್ಗೆ ಒಂದು ದಾರಿ ಇದೆ, ಹೋಗುತ್ತೆ, ಅದು ಇಲ್ಲೆಲ್ಲ ಇಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಹತ್ರ ಒಂದ್ಸತಿ ಇಲ್ಲಿ ಊರಿಗೆ ಬಂದಾಗ ಹೇಳಿದ್ದೀರ. ಆಮೇಲೆ ಪದೇ ಪದೇ ನಿಮ್ಗೆ ಅದು ದಾರಿ ಬೇಕು, ಅವಶ್ಯಕತೆ ಇದೆ ಅಂತ ಯಾವತ್ತಾದ್ರೂ ನಾನು ಬಂದು
Madam, first time election canvass ಬಂದಾಗ ಹೇಳಿದ್ವಿ.
ಹೂನಪ್ಪ, ಎಲೆಕ್ಷನ್
ವೆಂಕಟೇಶ್ವರ ದೇವಸ್ಥಾನ ಹತ್ರ ಒಂದ್ಸರಿ ಹೇಳಿದ್ವಿ.
ಎಲ್ಲಿ?
ದೇವಸ್ಥಾನದ ಹತ್ರ.
ನೀವು ಊರವ್ರೊಂದ್ 10 ಜನ ಒಂದ್ಸತಿ ಹೇಳಿರ್ತೀರಪ್ಪ, ನಾನು ದಿನ 10 ಊರ್ಗೆ ಹೋಗೋ.
ಹೌದು ಮೇಡಮ್, ಇವ್ರ ಗಮನಕ್ಕೆ ತಂದಿದ್ದೀರಾ ನೀವು?
ನಿಮಿಷ, ಇವತ್ ಮಾತಾಡೋದನ್ನ ನೀನ್ ಲಿಮಿಟ್ ಮಾಡು. ಇವತ್ತು ನಾನು ಒಂದ್ ಒಳ್ಳೆ ಕೆಲ್ಸಕ್ಕೆ ಬಂದಿದ್ದೀನಿ, ನಿಮ್ ಊರಿಗೆ ಒಳ್ಳೆ ಕೆಲ್ಸಕ್ಕೆ ಬಂದಿದ್ದೀನಿ, ಅದ್ರಲ್ಲಿ ನಿಂಗೆ ತೃಪ್ತಿ ಇದೆಯಾ ಇಲ್ವಾ?
ಇದೆ ಮೇಡಮ್.
ಒಂದ್ 10 ಲಕ್ಷದ ಕೆಲ್ಸಾನು ಮಾಡಿರ್ತೀವಿ, 10 ಲಕ್ಷದ್ದು 20 ಲಕ್ಷದ್ದು ನೀನ್ ಹೇಳಿದ್ದು, ಇವ್ರು ಹೇಳಿದ್ದು, ಯಾರೋ ಹೇಳಿದ್ ಮಾಡ್ಬಿಟ್ಟಿದ್ದೀನಿ, ಅದು ಮಾಡಿಸ್ಕೊಳ್ಳಿ. ಅದಾದ್ಮೇಲೆ ಇದ್ರ ಅವಶ್ಯಕತೆನೂ ಇದೆ, ಇದು ಮಾಡಿ. ನಮ್ಗೆ ಗೊತ್ತಿಲ್ಲ ಇದು PWD road, RDPR road, panchayat road, ನಕಾಸೆ ರೋಡು ಗೊತ್ತಿಲ್ಲ, ಕೇಳಿ, ಕೇಳೋ ರೀತಿ ಇರುತ್ತೆ. ಅದಾದ್ಮೇಲೆ ಊರಲ್ಲಿ ನೀವು ಮಾತಾಡೋದೆಲ್ಲ ಸರಿ ಅಂದ್ರೆ ನಾನು ಒಪ್ಕೊಳ್ಳಲ್ಲ. ಊರಲ್ಲಿ ಇಷ್ಟಾಗ್ಲ ಜಾಗ ಕೊಡ್ಲಿಲ್ಲ, ಫಿಲ್ಟರ್ ಹಾಕ್ತೀವಿ ಅಂದ್ರೆ, ಅಂಗನವಾಡಿ ಹಾಕ್ತೀವಿ ಊರೊಳಗಡೆಗೆ ಫಿಲ್ಟರ್ ಹಾಕ್ತೀವಿ ಅಂದ್ರೆ 2 ವರ್ಷ ಒದ್ದಾಡಿದ್ದು, ಜಾಗ ಕೊಟ್ಟಿಲ್ಲ, 10 ಲಕ್ಷ ಹಂಗೆ ಇತ್ತು. ಕೊನೆಗೆ ಈ ಊರಿಗೆ ಬರಕ್ ದಾರಿನೇ ಇಲ್ಲದೆ ಇದ್ದಾಗ ಯಾರನ್ನೋ ಗಲಾಟೆ ಮಾಡಿ ಇವ್ರು ನಾವು ಮಾತಾಡ್ತಿರ್ಲಿಲ್ಲ, ಆಗ್ಲೇ 1.5 ವರ್ಷ ಆಗಿತ್ತು, ಕೋಪ ಮಾಡ್ಕೊಂಡಿದ್ವಿ ಇವ್ರ ಮೇಲೆ. ಇವರು ದಾರಿ ಕೊಟ್ಟ ಮೇಲೆ ಇವ್ರ ಜಾಗದಲ್ಲಿ ನಾವು ಫಿಲ್ಟರ್ ಹಾಕಿ ಇವತ್ತು ಬಂದಿದ್ದೀರ. ನಿಂತ ತಕ್ಷಣ ಮಾತಾಡೋದಲ್ಲ, ಊರಲ್ಲೂ ಏನು ಫಿಲ್ಟರ್ ಕೇಳಿರ್ತೀರ, ದಾರಿ ಕೇಳಿರ್ತೀರ, ಲೈಟ್ ಕೇಳಿ, ದಾರಿ ತೋರಿಸಿ ಎಲ್ಲಿ ಹಾಕ್ಬೇಕು ನಾನು? ಫಿಲ್ಟರ್ ಕೇಳಿದ್ರಲ್ಲ, ನಾನು ಎಲ್ಲಿ ಹಾಕ್ಬೇಕು? ಯಾರ ಮನೆ ಮೇಲೆ ಹಾಕ್ಬೇಕು?
ದಾರಿ ಹೇಳ್ತಾ ಇದೀವಲ್ಲ, 5 ವರ್ಷದಿಂದ ಹೇಳ್ತಾನೆ ಇದೀವಲ್ಲ ಮೇಡಮ್.
ಒನ್ ಬೈ ಒನ್ అయిపోయి బ్యాలెన్స్ ఉండే వరకు అయిపోయి అట్నికా ముందుకు మూమెంట్ చేద్దాం.
ನಾಗರಾಜಣ್ಣ, ಒಂದ್ ನಿಮಿಷ, ನಾನ್ ದಾರಿ ವಿಚಾರಕ್ಕೆ ಹೋಗ್ಲಿಲ್ಲ, ಅವ್ರು ಮತ್ತೆ ದಾರಿ ಅಂತ ಇದ್ದಾನೆ ಅಪ್ಪ, ಹುಷಾರಾಗಿ. ದಾರಿ ವಿಚಾರಕ್ಕೆ ಹೋಗ್ಲಿಲ್ಲ. ಇಷ್ಟಾಗ್ಲ 100 ಮನೆ ಇರೋರು ಇಷ್ಟಾಗ್ಲ ಜಾಗ ಕೊಡ್ಲಿಲ್ಲ ಫಿಲ್ಟರ್ ಹಾಕಕ್ಕೆ. ಮೊದ್ಲು ಹಿಂಗೆ ಇದ್ವ ಊರು? ಮೊದ್ಲು ಅಂಗನವಾಡಿಗೆ ದಾರಿ ಜಾಗ ಕೊಡ್ತಾ ಇರ್ಲಿಲ್ಲ, ಮನೆ ಹತ್ರ ಸ್ಕೂಲ್ ಕಟ್ಕೊಳಕ್ ಜಾಗ ಕೊಡ್ತಾ ಇರ್ಲಿಲ್ಲ, ದೇವಸ್ಥಾನ ಕಟ್ಕೊಳಕ್ ಜಾಗ. ಈಗ ಹಂಗೆ ಇದೀರಾ ನೀವು? ಹಂಗೆ ಇದೀರಾ?
ಚೆನ್ನಾಗಿದೀವಿ, ಅದಂತ ತೊಂದರೆ ಏನಿಲ್ಲ.
ಸರಿಯಪ್ಪ, ಕರೆಕ್ಟ್ ಆಗಿದೆ.
అన్న, ఏం మేడం వచ్చినప్పటికి మాకు ఏం అనానుకూలం లేదు, అన్ని అనుకూలాలే అవుతా ఉన్నాయి.
చెప్పి రోడ్డు
చెప్పినా మోకాలు వీళ్ళు
చెప్తారు.
ಇಲ್ಲ.
ಇರಪ್ಪ, ಈ ಅಂಗನವಾಡಿ ಬಿಲ್ಡಿಂಗ್ 18 ವರ್ಷ ಮುಂಚೆ ಯಾರು ಜಾಗ ಕೊಟ್ಟಿಲ್ಲ. ಅವತ್ತು ನಾನೇ ಕೊಟ್ಟಿದ್ದು. ಓವರ್ ಟ್ಯಾಂಕ್ ನಾನು ಕೊಟ್ಟಿದ್ದು. ಮಾತಾಡಿದ್ರೆ ಕೊಳ್ಳಿ ಯಾರನ್ನ. ಇವಾಗ ರಸ್ತೆ
ಮೇಡಮ್, ನೆಕ್ಸ್ಟ್ ಏನಾರ ಬೇಕಾದ್ರೆ ನಮ್ದು ದಾರಿಯಲ್ಲೇ ಇದೆ ಜಮೀನು. ನನ್ನ ಗಮನಕ್ಕೆ ನಾನು ಕೊಡ್ತೀನಿ. ಹಾ, ನಿಜವಾಗ್ಲು. ಅಯ್ಯೋ, ರಿಪೋರ್ಟ್ ತಗೊಳ್ರಿ, ಹಾಕೊಂಡು ಫೋಟೋ ಹಾಕೊಂಡು ನಾನು ಕೊಡ್ತೀನಿ. ಅಯ್ಯೋ, ಅದ್ರಲ್ಲಿ ಏನಿದೆ?
ಆ ಪೀರಿಯಡ್ ಅಲ್ಲಿ ಗೋವಿಂದಣ್ಣವರು ಬಡವರಿಗೆ ಮನೆಗಳು ಕೊಟ್ಟರು. ಅದೇ ಲಾಸ್ಟ್. ಆಮೇಲೆ ರಾಘವ ರೆಡ್ಡಿ ಅವರು ಈ ಟ್ಯಾಂಕ್ಗೆ ಇದಕ್ಕೆ ಕೊಟ್ಟಿದ್ದಾರೆ. ಗೋವಿಂದಣ್ಣವರು.
ಎಲ್ಲ ఊర్లో 10 ఇండ్లు ఇచ్చింది ఆయప్పుడే. గోవిందప్ప ఇచ్చింది.
ಗೋವಿಂದಪ್ಪ ఇచ్చింది, ಚೇರ್ಮನ್ ಗೋವಿಂದಪ್ಪ మాకి ఇండ్లు.
దావు చూపించిందే వాయిన మంచి దావు.
ನಮ್ ಜೊತೆಲಿ ಇರ್ತಾನೆ. ಆತನಿಗೆ ಏನಂದ್ರೆ ರೈಲ್ವೆ ಸ್ಟೇಷನ್ ಹೋಗೋಕೆ ಈ ಊರುಗಳವರೆಲ್ಲ ಹತ್ರ.
ಮೇಡಮ್, ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ.
ಆಗ್ತದೆ ನಮ್ಮದು.
ಬಂಗಾರಪೇಟೆ
ಈಗ 10 ಲಕ್ಷ ಹಾಕಿದಿರಲ್ಲ ರೋಡ್, ಅದು ಆ ಪೆದ್ದ
ಹಾಳು ಬಿದ್ದೋಗಿದೆ ಅಂತ ಒಂದು 6-7 ವರ್ಷ ಹಿಂದೆ ಹೇಳಿದಾಗ, 6 ವರ್ಷ ಆಗಿದೆ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವಾಗ ನಂದು ಯೋಚನೆ ತಲೆ ಬಂದಿದೆ, RTO ಆಫೀಸಿಗೆ ಜಾಗ ಕೊಡಬೇಕು, ಗ್ರಾಂಟ್ ತರಬೇಕು ಅಂತ. ಅದರಿಂದ ಒಂದು ಒಳ್ಳೆ ಆಫೀಸರು ಓಡಾಡಿದ್ದಾನೆ. RTO officer ಜಾಗ ಕೊಡೋ ಅಷ್ಟರಲ್ಲಿ ದುಡ್ಡೆಲ್ಲಿ ತರಬೇಕು, ಯಾರ ಹತ್ರ ಓಡಾಡಬೇಕು, ನಮ್ಮ ಸರ್ಕಾರ ಇಲ್ಲದೆ ಇದ್ದಾಗ ನನಗೆ ಎಲ್ಲ ದಾರಿನೂ ತೋರಿಸಿದ್ರು. ದುಡ್ಡು ತರಬೇಕಂದ್ರೆ, ಜಾಗ ಹುಡುಕ್ಬೇಕಂದ್ರೆ ಮೂಲ ಬಂದಾಗೆಲ್ಲನೂ RTO office ಎಲ್ರಿಗೂ ಅನುಕೂಲ ಆಗುತ್ತೆ. ದಿನ ಬೆಳಗ್ಗೆ ಆದರೆ ಜನಗಳಿಗೆ RTO ಆಫೀಸಲ್ಲಿ ಕೆಲಸ ಇರುತ್ತೆ, ಒಳ್ಳೆ ಅಧಿಕಾರಿ ಬಂದು ಕೂತ್ಕೊಂಡಿಲ್ಲ ಅಂದರೆ ಯಾರು ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಅಂತೆಲ್ಲ ಪದೇ ಪದೇ ಬಂದಾಗೆಲ್ಲ ಹೇಳಿದಾಗ ನಾನು ದಾರಿ ಹುಡುಕಿದ್ದು ನಿಜಾನೇ. ಆಮೇಲೆ ನಾವು ಗ್ರ್ಯಾಂಟ್ ತಂದ್ವಿ. ಅದಕ್ಕೆ ಎಲ್ಲ ಆಫೀಸುಗಳಿಗಿಂತ ನೋಡೋಕ್ಕೂ ಒಳ್ಳೆ ಜಾಗದಲ್ಲಿರೋದಕ್ಕೂ ಅದೇ ಒಂದು ನಂಬರ್ 1 ಆಫೀಸ್ ಆಗಿದೆ. 25ನೇ ತಾರೀಕು ಇರುವಂಥದ್ದು 28ನೇ ತಾರೀಕಿಗೆ ಡೇಟ್ ಹೋಗಿದೆ. ಒಳ್ಳೆ ಕೆಲಸ ಮಾಡಿದಾಗ ಒಪ್ಕೊಂಡ್ಬಿಡ್ಬೇಕು. ನಾಳೆ ಇವರಿಂದ ಇನ್ನು 10 ಜನ ಸ್ಫೂರ್ತಿ ಹೊಂದ್ತಾರೆ. ಇವರಿಂದ ಇವರು ಊರಲ್ಲಿ ಜಾಗ ನಾನೇನಾದರೂ ಹುಡುಕ್ಬೇಕಂದ್ರೆ RTO ಆಫೀಸ್ಗೆ ಆ ಹೆಣ್ಣ ಮೇಲೆ ಸಣ್ಣ ಪುಟ್ಟ ವಿಚಾರಕ್ಕೆ ಅಸಮಾಧಾನ ಆಗಿರುತ್ತೆ. ಅದು ಬಿಟ್ಟು ಪಕ್ಕಕ್ಕಿಟ್ಟರೆ ಅದನ್ನು ಜಾಗ ಏನಾದರೂ ನಾನು RTO ಆಫೀಸ್ಗೆ ಹುಡುಕಿದ್ದೀನಿ ಅಂದರೆ ಇವರೇ ಮೂಲ ಕಾರಣ. ಅದಾದಮೇಲೆ ಊರಲ್ಲೂ ಕೂಡ ದೇವ್ರ ಕೆಲಸ ಮಾಡ್ತಾರೆ. ಮನೆಯಲ್ಲಿ 100 ಸಮಸ್ಯೆ ಇರುತ್ತೆ ಒಬ್ಬ ಮನುಷ್ಯನಿಗೆ, ಅದನ್ನು ಬಿಟ್ಟು ಸಮಾಜಕ್ಕೆ ಒಳ್ಳೇದು ಮಾಡೋ ಆಲೋಚನೆಗಳಿರೋರನ್ನ ನಾವು ಯಾವತ್ತಿದ್ರೂ ಕೈ ಇಟ್ಟು ನಡೆಸ್ಬೇಕಾಗತ್ತೆ. ಅದೊಂದು ಸಮಾಜದ ಬಗ್ಗೆ ಕಳಕಳಿ ಇರಬೇಕು, ಊರು ಚೆನ್ನಾಗಿರಬೇಕು ಅನ್ನುವಂಥ ದೊಡ್ಡ ಮನಸ್ಸು ಇರಬೇಕು ಅಂತ ಅವ್ರಿದ್ದಾಗ ಊರಲ್ಲೇ ಅವ್ರ ಮುಂದೆ ನಾವು ಹೇಳ್ಬಿಡ್ಬೇಕಂತ ಅಂಗನವಾಡಿ ಕೊಟ್ಟಿದ್ದೀವಿ ಜಾಗ ಅಂತ ಇದ್ದಾರೆ. ಅವ್ರ ಬಾಯಿಂದಾನೇ ಕೇಳೋಣ, ಹೇಳಿ ಏನು ಒಳ್ಳೆ ಮಾತು ಹೇಳ್ತಾರೆ ಹೇಳಿ.
ಅಂಗನವಾಡಿಗೂ ಕೊಟ್ಟವು. ಇದು 18 ವರ್ಷ ಮುಂಚೆ ಇದು ಅಂಗನವಾಡಿ, ಇವಾಗ ಫಿಲ್ಟ್ರು, ಓವರ್ ಹೆಡ್ ಟ್ಯಾಂಕು, ಅದು ಓವರ್ ಹೆಡ್ ಟ್ಯಾಂಕ್ದು ಯಾವುದು ಏನಿಲ್ಲ. ಮೇಡಮ್ ಇರೋವರೆಗೂ ಏನು ಹೆಲ್ಪ್ ಬೇಕು ನಾವು ಮಾಡಿ.
ದಾರಿ ಹೇಳಿ, ಆಮೇಲೆ ಅವ್ರು ಹೇಳಿದ ದಾರಿ ಹೇಳಿ. ಈಗ ಎಲ್ಲಿಂದ ಎಲ್ಲಿ?
ದಾರಿದು ಇಲ್ಲಿಂದ ರೈಲ್ವೆ ಸ್ಟೇಷನ್, ಕೋರಮಂಡಲ ರೈಲ್ವೆ ಸ್ಟೇಷನ್ಗೆ 2 ಕಿಲೋಮೀಟರ್ ಆಗುತ್ತೆ. ಪೆದ್ದಪಲ್ಲಿವರೆಗೂ ಅವರು 470 ಮೀಟ್ರನ್ನೋ ಹೇಳಿದ್ರು. ಅಲ್ಲಿವರೆಗೂ ಇದು ಮಾಡಿದ್ವು. ನೆಕ್ಸ್ಟ್ ಬರೋದು ಮುಂದಕ್ಕೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೇನು ಆ ದಾರಿನೂ ನಮ್ಮ ಇತಿಮಿತಿಗೆ ಬಂದ್ರೆ, ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬಂದ್ರೆ ಅದು ಪ್ರಪೋಸಲ್ ತಗೋತೀವಿ. ನನಗೆ ಮಾಹಿತಿ ಇರಲಿಲ್ಲ. ಹೇಳಿ, ಆ ಹೆಣ್ಣ ಹೆಸರು ಹೇಳ್ಬಿಟ್ಟು ಹೇಳಿ.
ಅದೇ.
ಅದು ಕೆಲಸ ಮಾಡ್ತೀವಿ.
ಅದು ಇದಕ್ಕೆ ಬರುತ್ತೆ, ಯಾವುದು ಬಂಗಾರಪೇಟೆ MLAಗೂ ಬರುತ್ತೆ ಆ ಕಡೆ ರಸ್ತೆ ಮೇಡಮ್.
ನಾವೇ ಮಾಡೋದು ಬಿಡು.
మేమే చేస్తాంలేనా.
మొన్న దావు చేసేయండి సార్.
సాధ్యానికి.
ಅದು ಬರುತ್ತೆ ಬಿಡಿ ಮೇಡಮ್, ನಮಗೆ ಬರುತ್ತೆ.
ನಾವ್ ಹೇಳಿದ್ದು ಇವಾಗ ಅನುದಾನ ಬಂದಿರೋದು ಅಲ್ಲಿವರೆಗೂ ಹಾಕ್ತೀವಿ, ಮುಂದಕ್ಕೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿರೋದು.
ఇది మీకు వాళ్ళ దేవస్థానంలో కూడా చెప్తే సింపుల్, అర్ధ కిలోమీటర్ అర్ధ కిలోమీటర్ మన్ను పని అంతే. అది నకాసు మార్క్ చేపించేసి మన్ను పని చేయండి. అది చూద్దాం ఏమవుతుంది.
ఎప్పుడైనా చేయండి.
ಯಾವ ವಿಷಯನೂ MLA, ಯಾವ ವಿಷಯನೂ MLA, ನಾನು ಒಬ್ಬನು MLA ಅವ್ರಿಗೆ ಹೇಳ್ತೀನಿ ಅಷ್ಟೇ. ಇನ್ಯಾರು 10 ಜನ ಹೋಗ್ಬಿಟ್ಟು MLA force ಮಾಡಿ ಯಾರು ಹೇಳಿಲ್ಲ ಈ ಊರಲ್ಲಿ.
ಯಾಕಂದ್ರೆ ನಮ್ಮೂರಲ್ಲಿ
ನಾನು ಒಬ್ಬನು ಹೋಗಿ ಯಾವ ಫೋರ್ಸ್ ಮಾಡಿ
ప్రతి ఒక్కటి MLA తక్కువే మీరే చూడాలి అంటాను.
ಹೋಗ್ಬೇಕು. ಇವಾಗ ನೀವು ಬಾ ಹೋಗೋಣ ಅಂತ ನೀನು ಹೇಳ್ಬೇಕು ಅದನ್ನ.
ಆಯ್ತು, ನಾಗರಾಜಣ್ಣ ಒಂದ್ ಮಾತು ಹೇಳಿ, ಜವಾಬ್ದಾರಿ ಒಪ್ಕೊಳ್ಳಿ.
సరే, నువ్వు మాట్లాడినా.
ನಮ್ಮ ಜನಪ್ರಿಯ ಶಾಸಕರಾದಂಥ ರೂಪಾ ಶಶಿಧರ್ ಮೇಡಮ್ನವರು ಅವರ ಅಮೃತ ಹಸ್ತದಿಂದ ಇವತ್ತು RO plant ಉದ್ಘಾಟನೆ ಮಾಡಿದ್ದಾರೆ. ಆಡಳಿತ ಮಂಡಳಿ ಮತ್ತು ಶಾಸಕರ ಅನುದಾನದಲ್ಲಿ ಸುಮಾರು ನಮ್ಮ ಪಂಚಾಯತಿಗೆ ಆರು ಯೂನಿಟ್ಗಳು ಹಾಕ್ಕೊಟ್ಟಿದ್ದಾರೆ. ಒಂದು ಬೊಮ್ಮಂಡಳ್ಳಿ, ಮತ್ತು ಕಗ್ಲಳ್ಳಿ, ಗೊಲ್ಚಿನಹಳ್ಳಿ, ಚೀವನಬಂಡಳ್ಳಿ, ಕಮ್ಮಸಂದ್ರ, ಯರ್ನಾಗನಹಳ್ಳಿ ಓಪನ್ ಆಯಿತು. ಅವೆಲ್ಲ ವರ್ಕ್ ನಡೀತಾ ಇದೆ. ನಮ್ಮ ಶಾಸಕರು ರಸ್ತೆಗಳಿರ್ಬೋದು, RO plant ಇರ್ಬೋದು, ಮತ್ತು ನಮ್ಮ ದಾರಿ ನಮ್ಮ ರಸ್ತೆ ಇರ್ಬೋದು, ಹೈಮಾಸ್ಟ್ ಲೈಟ್ ಇರ್ಬೋದು, ಪ್ರತಿಯೊಂದು ಊರಿನಲ್ಲಿ ಏನೇನು ಕುಂದುಕೊರತೆ ಇದೆ ನನಗೆ ಮಾಹಿತಿ ಕೊಡಿ, ನಾನು ಆ ಕೆಲಸ ಮಾಡಿಕೊಡ್ತೀನಿ. ನಾನು ಬರೋ ಅನುದಾನದಲ್ಲಿ ಎಲ್ಲೆಲ್ಲಿ ಇವಾಗ ಎಲ್ಲೆಲ್ಲಿ ರಸ್ತೆ ತುಂಬ ಹದಗೆಟ್ಟಿರುತ್ತೋ ಅಂಥ ಜಾಗದಲ್ಲಿ ಹಾಕಿ, ಎಲ್ಲಂದ್ರೆ ಅಲ್ಲಿ ಹಾಕೋಕ್ಕಿಂತ ಫಸ್ಟ್ ಊರೊಳಗಡೆ ನೋಡಿ, ಮತ್ತೆ ಲಿಂಕ್ ರಸ್ತೆಗಳಿದೆ, ಅದಕ್ಕೂ ಅನುದಾನ ಮೇಡಮ್ನವ್ರು ಕೊಟ್ಟಿದ್ದಾರೆ. ನಮ್ಮ ಪಂಚಾಯತಿಗೆ 60 ಲಕ್ಷ ಕೊಟ್ಟಿದ್ದಾರೆ. ಅದು ಲಿಂಕ್ ರಸ್ತೆಗಳಿಗೆ ಎಲ್ಲೆಲ್ಲಿ ಈ CC road ಇರ್ಬೋದು, ಮತ್ತು ಊರಿಂದ ಊರಿಗಿರ್ಬೋದು, ಅಂಥ ರಸ್ತೆಗಳಿಗೆ ಮತ್ತೆ ಅನುದಾನ ಕೊಟ್ಟಿದ್ದಾರೆ. ಎಲ್ಲ ಮೊನ್ನೆ GPS ಆಗಿದೆ, ಕೆಲಸ ಸ್ಟಾರ್ಟ್ ಮಾಡ್ತೀವಿ ಈಗ. ಈಗ ಬಂದು ಈ ರಾಘವಣ್ಣ ತೋರಿಸಿದ್ದಾರೆ, ಇಲ್ಲಿಂದ 15 ಲಕ್ಷ ಬಂದು GPS ಮಾಡ್ಕೊಂಡು ಹೋಗಿದ್ದಾರೆ. ಕಾಂಟ್ರಾಕ್ಟ್ ಬಂದು ಇಲ್ಲೇ ಇದ್ದಾರೆ ಅಂಜಿ ಅಂತ ಕಾಂಟ್ರಾಕ್ಟ್, ಅವರೆಲ್ಲ ನೋಡಿದ್ದಾರೆ. ಮತ್ತೆ ಅದು ಇನ್ನು ವಾರದಲ್ಲಿ ಸ್ಟಾರ್ಟ್ ಆಗುತ್ತೆ.
ಆ ರಸ್ತೆ ಹೋಗಿದೆ.
ಇದು ಮತ್ತೆ ಪೆದ್ದಪಲ್ಲಿ ರಸ್ತೆವರೆಗೂ ಅದೊಂದು ಲಿಂಕ್ ರಸ್ತೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ನಾವೆಲ್ಲ ಹೋಗಿ ಏನು ಬೇಡಿಕೆ ಇಟ್ಟಿದ್ರು ಮೊದಲಿಗೆ ಯಾವ್ದು ರಸ್ತೆ ಹದಗೆಟ್ಟಿರುತ್ತೆ ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಸ್ಪಂದಿಸ್ತಾ ಇದ್ದಾರೆ. ನಾವೇನು ಕೆಲಸ ಹೋಗಿ ಬೇಕಾದ್ರೂ ಮಾಡ್ಕೋಬೋದು. ನಾವು ಇವಾಗ ಹೇಳ್ತಾನೆ ಕಾಂಟ್ರಾಕ್ಟ್ ಬರ್ತಾರೆ ಅವ್ರಿಗೆ, ಮತ್ತೆ ಅದನ್ನು ಮಾಡ್ಕೊಡಿ ಅಂತ ಹೇಳ್ತೀವಿ. JCB ಕೆಲಸ ಅಂತ ಹೇಳಿದ್ರಲ್ಲ, ನಮ್ಮ ಅವ್ರ ಜೊತೆ ನಾವು ಇರ್ತೀವಿ. ಅದನ್ನು ಒಂದು ಸ್ವಲ್ಪ ಏನು ಅರ್ಧ ಕಿಲೋಮೀಟರ್ ಅಂತ ಅದನ್ನು ಮಾಡ್ಕೊಡ್ತೀವಿ.
1 కిలోమీటర్ ఉందా?
ಉಪಯೋಗ ಆಗುತ್ತೆ.
ಉಪಯೋಗ ಆಗುತ್ತೆ ಮೇಡಮ್, ನಿಜಾನೇ ಅದ. ಸುಮಾರು ಜನ.